Honnavar ತಾಲೂಕಿನ ಅರೆಯಂಗಡಿಯ ಎಸ್ಎಸ್ಕೆಪಿಪಿಯು ಕಾಲೇಜಿನ ಸಭಾಭವನದಲ್ಲಿ ಆಲೋಚನಾ ವೇದಿಕೆ ವತಿಯಿಂದ ಸುಮನಶ್ರೀ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶ್ರೀ ಕರಿಕಾನ ಪರಮೇಶ್ವರಿ ದೇವಾಲಯದ ಪ್ರಧಾನ ಅರ್ಚಕರಾದ ವೇದಮೂರ್ತಿ ಸುಬ್ರಹ್ಮಣ್ಯ ಭಟ್ಟರು, ಉತ್ತಮ ಸಂಸ್ಕಾರದಿಂದ ಸಮಾಜದಲ್ಲಿ ಮುನ್ನಡೆದಾಗ ಮಾತ್ರ ಸಾಧನೆ ಮಾಡಲು ಸಾಧ್ಯ. ಸಮಾಜದಲ್ಲಿ ಎಲೆಮರೆಯ ಕಾಯಿಯಂತಹ ಅನೇಕ ಸಾಧಕರಿದ್ದಾರೆ. ಅಂತಹ ಸಾಧಕರ ಸಾಧನೆಯನ್ನು ಜಗತ್ತಿಗೆ ಪರಿಚಯಿಸುವ ಸಂಘಟನೆಯ ಕಾರ್ಯ ಪ್ರಶಂಸನಾರ್ಹವಾಗಿದೆ. ಡಾಕ್ಟರ್ ಶ್ರೀಪಾದ ಶೆಟ್ಟಿ ಶ್ರೀ ಕರಿಕಾನ ಪರಮೇಶ್ವರಿ ದೇವಿಯ ಹಾಗೂ ಶ್ರೀಧರ ಸ್ವಾಮಿಗಳ ಭಕ್ತರಾಗಿದ್ದು, ಪ್ರತಿಯೊಂದು ಕಾರ್ಯದಲ್ಲಿಯೂ ಅದನ್ನ ಸ್ಮರಿಸುತ್ತಾ ಮುನ್ನಡೆಯುತ್ತಿದ್ದಾರೆ. ಹಿರಿಯ ಸಾಧಕರನ್ನ ಗುರುತಿಸಿ ಗೌರವಿಸುವ ಮೂಲಕ ಮುಂದಿನ ಪೀಳಿಗೆಗೆ ಅವರ ವೃತ್ತಿ ಮಾರ್ಗದರ್ಶನ ಮುಂದುವರಿಸುವ ಕಾರ್ಯ ನಡೆಸಿದ್ದಾರೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಯಾವಾಗಲೂ ನನಗೆ ಫೋನ್ ಹಾಯಿಸಿದರೆ ಮೊದಲು ಹೇಳುವುದು ಕರಿಕಾನ ಪರಮೇಶ್ವರಿಗೆ ನಮಸ್ಕಾರ, ಶ್ರೀಧರ ಸ್ವಾಮಿಗಳಿಗೆ ವಂದನೆಗಳು. ಇದವರ ಬಾಯಲ್ಲಿ ಸದಾಕಾಲ ಉಚ್ಚಾರಣೆಯಾಗ್ತಾ ಇರತಕ್ಕಂತಹ ಒಂದು ಮಾತು. ಅವರು ದೇವಿಯ ಪರಿಸರದಲ್ಲಿಯೇ ಹುಟ್ಟಿ ಬೆಳೆದವರು. ಹಾಗಾಗಿ ಶ್ರೀಧರ ಸ್ವಾಮಿಗಳ ಅನುಗ್ರಹ ಅವರಿಗೆ ಆಗಿರುವುದರಿಂದ ಈ ರೀತಿಯಾಗಿರ್ತಕ್ಕಂತಹ ಒಳ್ಳೆಯ ಆಲೋಚನೆಗಳು ಬರುತ್ತದೆ. ಒಂದು ವ್ಯಕ್ತಿಯ ಮನಸ್ಸಿನಲ್ಲಿ ಒಂದು ಆಲೋಚನೆ ಉದಯವಾಗಬೇಕು ಅಂತಾದರೆ ಅದಕ್ಕೆ ಅವರಿಗೆ ಸಂಸ್ಕಾರ ಬೇಕು. ಆ ಸಂಸ್ಕಾರ ಒಳ್ಳೆಯ ಸಂಸ್ಕಾರಗಳಾಗಿರಬೇಕು. ಇದನ್ನೆಲ್ಲ ಶ್ರೀಪಾದ ಶೆಟ್ಟರು ತಮ್ಮ ಜೀವನದಲ್ಲಿ ಬೆಳೆಸಿಕೊಂಡವರು. ಹಾಗೆಯೇ ಅವರ ಕುಟುಂಬವೂ ಸಹ ಕೇವಲ ಶ್ರೀಪಾದ ಶೆಟ್ಟರು ಅಂತಲ್ಲ, ನಾನು ಕಂಡಾಗೆ ಅವರ ಇಡೀ ಕುಟುಂಬ ಆ ರೀತಿಯಾಗಿರ್ತಕ್ಕಂತಹ ಆಲೋಚನೆಯನ್ನ ಹೊಂದಿಕೊಂಡಿರುವರು.
ಕರ್ಕಿ ಶ್ರೀ ಚೆನ್ನಕೇಶವ ಪ್ರೌಢಶಾಲೆಯ ಮುಖ್ಯಾಧ್ಯಾಪಕರಾದ ಎಲ್ಎಂ ಹೆಗಡೆ ಮಾತನಾಡಿ, ಗ್ರಾಮೀಣ ಭಾಗದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಗಣನೀಯ ಸಾಧನೆ ಮಾಡಿದವರಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿಯವರು ದೇಶ ವಿಶ್ವಗುರು ಕನಸು ಕಾಣುತ್ತಿದ್ದು, ಇಂದು ಅದಕ್ಕೆ ಪ್ರೇರಣೆಯಾಗುವ ರೀತಿ ಕಾರ್ಯ ನಡೆಯುತ್ತಿದೆ. ಎಲ್ಲರನ್ನೂ ಪ್ರೀತಿಸುವ ಸಾಧಕರನ್ನ ಗೌರವಿಸುವ ಕಾರ್ಯವಾಗಬೇಕು. ಆಗ ಸಾಧಕರ ಪ್ರೇರಣೆಯಿಂದ ಇನ್ನಷ್ಟು ಜನರು ಈ ರಂಗದಲ್ಲಿ ತೊಡಗಿಸುವ ಕಾರ್ಯ ಮಾಡುತ್ತಾರೆ ಎಂದರು.
ವಾಹನ ಚಾಲಕರಿಂದ ಹಿಡಿದು ಗಾರೆ ಕೆಲಸ ಮಾಡಿದ ಕಲಾವಿದರಿಂದ ಹಿಡಿದು ಎಲ್ಲರನ್ನೂ ಕೂಡ ಆಯ್ಕೆ ಮಾಡಿ ಇವತ್ತು ಸುಮನಶ್ರೀ ಪ್ರಶಸ್ತಿ ಕೊಡುವಂಥದ್ದು ನೋಡಿದಾಗ ನರೇಂದ್ರ ಮೋದಿಯವರು ನಮ್ಮ ದೇಶ ವಿಶ್ವಗುರು ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇದ್ದಾಗ ಎಲ್ಲರನ್ನ ಪ್ರೀತಿಸುವ, ಎಲ್ಲರನ್ನ ಗೌರವಿಸುವಂತಹ ಒಂದು ಕೆಲಸ ಈ ತಳಮಟ್ಟದಲ್ಲಿ ಆಗ್ತಾ ಇದೆ ಅಂತಂದ್ರೆ ಯಾರು ಕೀಳಲ್ಲ, ಯಾರು ಹಿರಿಯರಲ್ಲ. ಕಿರಿಯರಲ್ಲಿ ಹಿರಿತನದ ಅರಿವು ಒಡಮೂಡಿಸುವ ಪರಮ ಆರಾಧನೆ ಅಂತ ನಾನು ಭಾವಿಸ್ತೇನೆ. ಯಾಕಂತಂದ್ರೆ ಇಲ್ಲೆಲ್ಲ.
ಎಲ್ಲ ಎಲ್ಲರೂ ನೋಡ್ಬೇಕು ಇದನ್ನ. ಈ ಈ ಕಾರ್ಯಕ್ರಮದ ಒಂದು ರೀತಿ ವಿಭಿನ್ನವಾದಂತಹ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನ ಕಿರಿಯರು ನೋಡ್ಬೇಕು. ಬೆಳಿಗ್ಗೆ ಅಪ್ಪ- ಆರಂಭದಲ್ಲಿ ನಮ್ಮಂತೂ ಆ ಮಯೂರ ಮತ್ತು ಕಾರ್ತಿಕೇಯರ ಚಂಡೆ ನೋಡಿದಾಗ ಅವನನ್ನು ಕಿರಿಯ ಅಂತ ಹೇಳಿ ಸಾಧ್ಯವೇ ಇಲ್ಲ, ಅವನಲ್ಲಿ ಹಿರಿತನ ಇದೆ.
ವಿವಿಧ ಕ್ಷೇತ್ರದ ಸಾಧಕರಾದ ನೀಲಕಂಠ ನಾಯಕ, ಗಣಪಯ್ಯ ಶೆಟ್ಟಿ, ಶ್ರೀಪಾದ ಭಟ್ಟ, ದೇವು ಮರಾಠಿ, ನಾಗೇಂದ್ರ ಮೊಗೇರವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಕರ್ನಾಟಕ ಸಂಸ್ಕೃತ ಪರಿಷತ್ ರಾಜ್ಯಾಧ್ಯಕ್ಷರಾದ ಮಂಜುನಾಥ ಗಾಂವ್ಕರ್ ಬರ್ಗಿ ಇಂದು ಅರ್ಜಿ ಹಾಕಿ ಪ್ರಶಸ್ತಿ ಪಡೆಯುವ ಸನ್ನಿವೇಶವಿದ್ದು, ಇಲ್ಲಿ ಸಂಘಟಕರೇ ಸಾಧಕರ ಸಾಧನೆ ಗುರುತಿಸಿ ಗೌರವಿಸುವ ಕಾರ್ಯವಾಗುತ್ತಿದೆ ಎಂದು ಸನ್ಮಾನಿತರಿಗೆ ಅಭಿನಂದಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ರಾಷ್ಟ್ರಪ್ರಶಸ್ತಿ ಪುರಸ್ಕೃತ ನಿವೃತ್ತ ಶಿಕ್ಷಕರಾದ ಎಸ್ ಜೆ ಕೈರನ್ ಮಾತನಾಡಿ, ಸಾವಿರಾರು ಜನರಿಗೆ ಶಿಕ್ಷಣದ ಜೊತೆಗೆ ಸಂಸ್ಕಾರ ನೀಡುವ ವೃತ್ತಿ ಶಿಕ್ಷಕರದ್ದಾಗಿದೆ. ಅಂತಹ ಶಿಕ್ಷಕ ವೃತ್ತಿಯಲ್ಲಿ ಸೈ ಎನಿಸಿಕೊಂಡ ಡಾಕ್ಟರ್ ಶ್ರೀಪಾದ ಶೆಟ್ಟಿಯವರು ಮುನ್ನಡೆಯುತ್ತಿರುವ ಆಲೋಚನಾ ವೇದಿಕೆಯ ಕಾರ್ಯ ಮೆಚ್ಚಲೇಬೇಕು ಎಂದು ಹೇಳಿದರು.
ಶಿಕ್ಷಕರು ಅಂದರೆ ಒಂದು ಏಣಿ ಇದ್ದ ಹಾಗೆ, ಶಿಕ್ಷಕರು ಅಂದರೆ ಒಂದು ದೋಣಿ ಇದ್ದ ಹಾಗೆ. ಹತ್ತಿದ ಏಣಿ, ದಾಟಿಸಿದ ದೋಣಿ ಮರೆತು ಹೋಗುವವರು ಬಹಳ ಜನ. ಸಾವಿರಾರು ಜನರಿಗೆ ಸಂಸ್ಕಾರ ನೀಡಿದಂಥ ಒಬ್ಬ ಶಿಕ್ಷಕ ಮತ್ತೆ ಮತ್ತೆ ತನ್ನ ಸಂ ಸಂಪರ್ಕದಲ್ಲಿ ಬಂದಂತಹ ಬಡವರ ಬಗ್ಗೆ ತುಡಿತ ಇರುವಂಥದ್ದೇನಿದೆ ಅಲ್ಲ, ಅದೊಬ್ಬ ಶ್ರೇಷ್ಠ ಮಾನವನ ಒಳ್ಳೆಯ ಕೃತ್ಯ ಅಂತ ನಾನು ಭಾವಿಸ್ತೇನೆ. ಶ್ರೀಪಾದ್ ಶೆಟ್ಟರು ಸಾಮಾನ್ಯ ಮನುಷ್ಯರೇನಲ್ಲ, ಅವರಿಗೂ ನನಗೂ ಬಹಳ ಸಂಬಂಧ ಇದೆ. ನಾನು ಅವರು ಒಂದೇ ಶಿಕ್ಷಕ ವೃತ್ತಿಯಲ್ಲಿರುವವರು. ಅವರ ಮಕ್ಕಳಲ್ಲಿ ಇಬ್ಬರು ನನ್ನ ಇಬ್ಬರು ಮಕ್ಕಳಿಗೆ ಸಹಪಾಠಿಗಳು. ಅವರ ಮಗ ನನ್ನ ಮಗಳ.
ಆಲೋಚನಾ ವೇದಿಕೆಯ ಅಧ್ಯಕ್ಷರಾದ ಡಾಕ್ಟರ್ ಶ್ರೀಪಾದ್ ಶೆಟ್ಟಿ ಸಂಘಟನೆಯ ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಂಚಾಲಕರಾದ ಜೆಆರ್ ನಾಯ್ಕ್, ಕೇಶವ ಶೆಟ್ಟಿ, ನಾಗರಾಜ್ ಹೆಗಡೆ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಪೂರ್ವದಲ್ಲಿ ಮಯೂರ ಹೆಗಡೆ ಚಂಡೆ ವಾದನ, ಕಾರ್ತಿಕೇಯ ಮೃದಂಗ ವಾದನ ಎಲ್ಲರ ಗಮನ ಸೆಳೆಯಿತು. ನಾಗರಾಜ್ ನಾಯ್ಕ್, Nudisiri news, Honnavar.